Hello everyone, welcome back to Vinithavijaykumar_minivlog. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ವ್ಲಾಗ್ ಏನೂ ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಒಂದು ಇಂಪಾರ್ಟೆಂಟ್ ಕಂಟೆಂಟ್ ಜೊತೆ ಬಂದಿದ್ದೀನಿ. ಆ ಕಂಟೆಂಟ್ ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಆ್ಯಕ್ಚುಲಿ ನಾನು ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಮತ್ತು ಡೆಮೋ ಕೊಡೋಣ ಅಂತ ಬಂದಿದ್ದೀನಿ. ನಂಗೆ ಗೊತ್ತಿರುವಂಥ ಯೂಸ್ಫುಲ್ ಇನ್ಫಾರ್ಮೇಷನ್ನ ನಿಮಗೂ ಕೂಡ ತಿಳಿಸೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಆಗಿರಲ್ಲ, ಜಸ್ಟ್ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ನಿಮಗೂ ತಿಳಿಸೋಣ ಅಂತ ಬಂದಿದ್ದೀನಿ. ನಮ್ಮ ಡೈಲಿ ರೂಟೀನ್ ಸ್ಟಾರ್ಟ್ ಆಗೋದು ನಾವು ಬ್ರಷ್ ಮಾಡೋದ್ರಿಂದ. ಫಸ್ಟ್ ನಾವು ವೇಕಪ್ ಮಾಡಿ ಆಮೇಲೆ ನಾವು ಫಸ್ಟ್ ಬ್ರಷ್ ಮಾಡೋದ್ರಿಂದನೇ ನಮ್ಮ ಡೈಲಿ ರೂಟೀನ್ ಕೂಡ ಸ್ಟಾರ್ಟ್ ಆಗೋದು ನಾವು ಬ್ರಷ್ ಮಾಡೋದ್ರಿಂದ. ಆ್ಯಂಡ್ ನಮ್ಮ ರೂಟೀನ್ ಕೂಡ ನೈಟ್ ಎಂಡ್ ಆಗೋದು ಬ್ರಷ್ ಮಾಡೋದ್ರಿಂದನೇ. ಇದೇನಪ್ಪ ಬ್ರಷ್ ಮಾಡೋದ್ರ ಬಗ್ಗೆ ಹೇಳ್ತಿದ್ದಾಳೆ ಅಂದ್ಕೊಂಡ್ರೆ, ಹೌದು, ನಾವು ಡೈಲಿ ಬ್ರಷ್ ಮಾಡೋದಕ್ಕೆ ಯಾವ ಥರ ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀವಿ. ಮಾರ್ಕೆಟಲ್ಲಿ ಯಾವುದೋ ಒಂದು ಅಡ್ವರ್ಟೈಸ್ ಕೊಡ್ತಾರೆ, ಸೊ ನಾವು ಅದನ್ನೇ ತೊಗೊಂಡು ಬಂದ್ಬಿಟ್ಟು ನಾವು ಡೈರೆಕ್ಟಾಗಿ ಬ್ರಷ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದು ಎಷ್ಟು ಸೇಫ್ ನಮ್ಮ ಬಾಡಿಗೆ ಅನ್ನೋದನ್ನ ನಾವು ತಿಳ್ಕೊಂಡಿರಲ್ಲ. ಜಸ್ಟ್ ನಾವು ಹಲ್ಲ ಪ್ರೊಟೆಕ್ಟ್ ಮಾಡೋಕ್ಕೆ ಹೋಗ್ತಾ ಇರ್ತೀವಿ. ಆ್ಯಂಡ್ ಅದು ಎಷ್ಟು ಹಾರ್ಮ್ಫುಲ್ ದೇಹಕ್ಕೂ ಕೂಡ ಅಂತ ಹೇಳಿ ನಾವು ತಿಳ್ಕೊಂಡು ಇಲ್ಲ, ಆ್ಯಂಡ್ ಇಮ್ಯಾಜಿನ್ ಕೂಡ ನಾವು ಮಾಡ್ಕೊಂಡಿರಲ್ಲ. ಹಾಗಾದರೆ ಮಾರ್ಕೆಟಲ್ಲಿ ಸಿಗುವಂಥ ಟೂತ್ಪೇಸ್ಟ್ ಅಷ್ಟೊಂದು ಹಾರ್ಮ್ಫುಲ್ ಮತ್ತು ಕೆಮಿಕಲ್ ಆದರೆ ಮತ್ತು ಡೈಲಿ ನಾವು ಯಾವುದು ಪೇಸ್ಟ್ ಯೂಸ್ ಮಾಡ್ಬೋದು ಹೋದರೆ ಮೋದಿ ಕೇರ್ನ ಫ್ರೆಶ್ ಮೂಮೆಂಟ್ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ನಾನು ವಿತ್ ಡೆಮೋ ಕೂಡ ತೋರಿಸ್ತೀನಿ. ಸ್ಮಾಲ್ ಇನ್ಫಾರ್ಮೇಷನ್, ಮೋದಿ ಕೇರ್ ಅಂದರೆ ಪ್ರೈಮ್ ಮಿನಿಸ್ಟರ್ ಅಲ್ಲ, ಮೋದಿ ಕೇರ್ ಅನ್ನೋದು ಒಂದು ಬ್ರ್ಯಾಂಡು. ಸೊ ಅದನ್ನು ಫೌಂಡರ್ ಬಂದು ಸಮೀರ್ ಮೋದಿ ಅಂತ ಹೇಳಿ. ಪ್ರೈಮ್ ಮಿನಿಸ್ಟರ್ಗೂ ಈ ಪ್ರಾಡಕ್ಟ್ಗೂ ಯಾವುದೇ ಥರ ಸಂಬಂಧ ಇರಲ್ಲ. ಆಲ್ಮೋಸ್ಟ್ ಜನಗಳು ಇದ್ರ ಬಗ್ಗೆ ಹೇಳೋಕ್ಕೋದ್ರೆ ಮೋದಿದು ಅಂತ ಹೇಳ್ತಾರೆ. ಇಲ್ಲ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಇದೇ ಬೇರೆ, ಮೋದಿಯವರೇ ಬೇರೆ. ಇನ್ನು ಡೆಮೋ ಮಾಡೋಕ್ಕಿಂತ ಮುಂಚೆ ಈ ಪ್ರಾಡಕ್ಟು ಬೆನಿಫಿಟ್ ತಿಳಿಸ್ಬಿಡ್ತೀನಿ. ಏನಂತ ಹೇಳಿದ್ರೆ, ಇದು ಕ್ಯಾವಿಟಿ ಪ್ರೊಟೆಕ್ಷನ್ ಮಾಡುತ್ತೆ ಮತ್ತು ಬ್ಯಾಡ್ ಬ್ರೀತನ್ನು ಕಮ್ಮಿ ಮಾಡ ಅಂದರೆ ದುರ್ವಾಸನೆ ಇಲ್ಲದೇ ಇರೋ ಥರ ಮಾಡುತ್ತೆ. ಆ್ಯಂಡ್ ಜರ್ಮ್ಸ್ ಪ್ರೊಟೆಕ್ಷನ್ ಕೂಡ ಇರುತ್ತೆ. ಇದು ಯೂಸ್ ಮಾಡೋದ್ರಿಂದ ಟೀತ್ ವೈಟ್ನಿಂಗ್ ಕೂಡ ಆಗುತ್ತೆ ಆ್ಯಂಡ್ ಯೆಲ್ಲೋಯಿಶ್ ಎಲ್ಲ ರಿಮೂವ್ ಆಗುತ್ತೆ, ಅದು ಬರದೇ ಇರೋ ಥರನೂ. ಹಲ್ ಮೇಲೆ ಇರುವಂಥ ಸ್ಟೇನ್ಸ್ ಎಲ್ಲನೂ ಕ್ಲೀನ್ ಮಾಡುತ್ತೆ. ಆ್ಯಂಡ್ ಹಲ್ ಮೇಲೆ ಯಾವ ಥರ ಪಾಚಿ ಆ ಥರ ಎಲ್ಲ ಇರುತ್ತೆ, ಯೆಲ್ಲೋ ಕಲರ್ ಅದೆಲ್ಲ ಕ್ಲೀನ್ ಮಾಡುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಶೈನಿಂಗ್ ಕೂಡ ಬರುತ್ತೆ ಟೂತ್ದು. ಆ್ಯಂಡ್ ಯಾವುದೇ ಥರ ಹಲ್ಲು ಸವಿಯೋದು ಆಗಲಿ ಒಸಡು ಸವಿಯೋದಾಗಲಿ ಆಗಲ್ಲ. ಆ್ಯಂಡ್ ಒಸಡನ್ನು ಕೂಡ ಪ್ರೊಟೆಕ್ಟ್ ಮಾಡುತ್ತೆ ಇದು. ಆ್ಯಂಡ್ ಮೇಯ್ನಾಗಿ ಇದರಲ್ಲಿ ಒಂದು ಹೆಲ್ಪ್ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಉಳ್ಕಲ್ ಬಂದು ನೋವು ಬರ್ತಾ ಇರುತ್ತೆ ಆ್ಯಂಡ್ ಉಳ್ಕಲ್ಲು ಒಂದು ಹಲ್ಲಿಂದ ಇನ್ನೊಂದು ಹಲ್ಲಿಗೆ ಸ್ಪ್ರೆಡ್ ಆಗ್ತಾ ಇರೋಂಥ ಸಂದರ್ಭದಲ್ಲಿ ನಾವು ಮಾರ್ನಿಂಗ್ ಬ್ರಷ್ ಮಾಡಿದ್ರು ಅಷ್ಟೇ, ನೈಟ್ ಬ್ರಷ್ ಮಾಡಿದ್ರು ಅಷ್ಟೇ, ನಾವು ಮಿಡಲಲ್ಲಿ ಇವಾಗ ಪೇಯ್ನ್ ಬರ್ತಿದೆ ಅದು ಅಂತ ಹಲ್ಲು ನೋವು ಬರ್ತಿದೆ ಅಂದರೆ ಆ ಜಾಗಕ್ಕೆ ಒಂದು ಸ್ಮಾಲ್ ಕ್ವಾಂಟಿಟಿಯಷ್ಟು ತೆಗೆದು ಹಚ್ಚಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಆಮೇಲೆ ಮೌತ್ ವಾಶ್ ಮಾಡಿದ್ರೆ ಅದು ಎಷ್ಟೋ ಪೇಯ್ನ್ ಕಡಿಮೆ ಆಗುತ್ತೆ. ಸೊ ಬಿಫೋರ್ ಅಂದರೆ ಫಸ್ಟ್ ಏಡ್ ಥರನೂ ಕೂಡ ಇದು ಯೂಸ್ ಮಾಡ್ಬೋದು. ಹಲ್ಲು ನೋವು ಬಂದಾಗ ಮತ್ತು ಹುಳ್ಕಲ್ಲಾದಾಗೆಲ್ಲನೂ ಇದು ಫಸ್ಟ್ ಏಡ್ ಥರ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಇದು ಯಾವುದೇ ಥರ ಕೆಮಿಕಲ್ ಇಲ್ಲ. ಆ್ಯಂಡ್ ಮಕ್ಕಳಿಗಂತೂ ಒನ್ ಇಯರ್ ಎಬೋವ್ ಮಕ್ಕಳಿಗೆ ಆರಾಮ್ಸೆ ನಾವು ಯೂಸ್ ಮಾಡ್ಬೋದು. ಇದು ಯಾವ ಥರ ಕೆಮಿಕಲ್ ಫ್ರೀ ಅಂತಲೂ ನಾನು ತೋರಿಸ್ತೀನಿ. ಆ್ಯಂಡ್ ಇದು ಹಂಡ್ರೆಡ್ ಪರ್ಸೆಂಟ್ ವೆಜಿಟೇಬಲ್ ಆಯಿಲಿಂದ ಮಾಡಿರೋದು. ಆ್ಯಂಡ್ ನಾನು ಕೇಳಿರೋ ಮಟ್ಟಿಗೆ ಮಾರ್ಕೆಟಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ ಟೂತ್ಪೇಸ್ಟ್ನ ದನ ಮತ್ತು ಹಸುವಿನ ಮೂಳೆನ ಪುಡಿ ಮಾಡಿ ಆ ಪುಡಿಯಿಂದ ಟೂತ್ಪೇಸ್ಟ್ ಮಾಡ್ತಾರೆ ಅಂತ ನೀವು ಬೇಕಾದರೆ ಗೂಗಲ್ ಕೂಡ ಮಾಡಿ ನೋಡ್ಬೋದು ಇದ್ರ ಬಗ್ಗೆ. ಆ ಥರ ಎಲ್ಲ ಇದೆ. ಇದು ಆ ಥರ ಯಾವುದೇ ಥರ ಅನಿಮಲ್ಸ್ ಮೂಳೆಗಳಿಂದಾಗಲಿ ಅನಿಮಲ್ ಬೋನ್ಸ್ಗಳಿಂದ ಇದನ್ನು ಮಾಡಿಲ್ಲ, ಪ್ಯೂರ್ ಆಗಿ ವೆಜಿಟೇಬಲ್ ಆಯಿಲಿಂದ ಮಾಡಿರೋವಂಥದ್ದು. ಆ್ಯಂಡ್ ಡೆಮೋ ಮಾಡೋದಕ್ಕೆ ಇಲ್ಲಿ ನಾನು ಒಂದು ಅದರ್ ಬೇರೆ ಕಂಪ್ನಿದು ಒಂದು ಟೂತ್ಪೇಸ್ಟ್ ತೊಗೊಂಡಿದ್ದೀನಿ. ಆ್ಯಂಡ್ ನಮ್ಮದು ಮೋದಿ ಕೇರ್ ಒಂದು ಟೂತ್ಪೇಸ್ಟ್ ತೊಗೊಂಡಿದ್ದೀನಿ. ಇನ್ನು ಒಂದು ಪ್ಲೇಟ್ಗೆ ನಾನು ಒಂದು ಸ್ಮಾಲ್ ಅಮೌಂಟಷ್ಟು ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೂ ಒಂದು ಸೈಡ್, ಈಗ ಈ ಸೈಡ್ ಹಾಕ್ಕೊಂಡಿದ್ದೀನಿ. ಈಗ ಇನ್ನೂ ಒಂದು ಸೈಡು ನಾನು ಮೋದಿ ಕೇರ್ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಒಂದು ಸ್ಮಾಲ್ ಅಮೌಂಟಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಆ್ಯಸಿಡ್ ಇದ್ದರೆ ಹಾಕ್ಕೋಬೋದು, ಆ್ಯಸಿಡ್ ಇಲ್ಲ ಅನ್ನೋದಕ್ಕೆ ನಾನು ಹಾರ್ಪಿಕ್ ಯೂಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ಇದರಲ್ಲಿ ಆ್ಯಸಿಡ್ ಕಂಟೆಂಟ್ ಇರುತ್ತೆ. ಏನಕ್ಕೆ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಕೆಮಿಕಲ್ ರಿಯಾಕ್ಷನ್ ಆಗೋದು ಕೆಮಿಕಲಿಂದಾನೇ. ಸೊ ನಾನಿವಾಗ ಫಸ್ಟು ನಾನು ಬೇರೆ ಮಾರ್ಕೆಟ್ ಬೇರೆ ಪ್ರಾಡಕ್ಟ್ನ ಯೂಸ್ ಮಾಡಿದ್ದೀನಲ್ಲ ಫಸ್ಟು ಪೇಸ್ಟು, ಅದಕ್ಕೆ ನಾನು ಇದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದು ಮೋದಿ ಕೇರ್ ಅಂದರೆ ಕಲರ್ ಡಿಫ್ರೆನ್ಸ್ ಇದೆ, ನೀವೇ ನೋಡ್ಬೋದು. ಮೋದಿ ಕೇರ್ ಮತ್ತು ನಾನು ಬೇರೆ ಇದು ಮಾಡಿರೋದು, ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿರೋದು, ಬೇರೆ ಬ್ರ್ಯಾಂಡ್ದು. ಆ್ಯಂಡ್ ಇದಕ್ಕೂ ಸ್ವಲ್ಪ ಒಂದು ಸ್ವಲ್ಪ ಅದಕ್ಕೂ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಎರಡಕ್ಕೂ ಹಾಕಿದ್ದೀನಿ.
ಇವಾಗ ನೀವೇ ನೋಡ್ಬೋದು, ಇದು ಮೋದಿಕೇರ್ದು, ಇದು ಬೇರೆ ಬ್ರ್ಯಾಂಡ್ದು. ಸೊ ನಾನಿವಾಗ ಇದನ್ನು ಮಿಕ್ಸ್ ಮಾಡ್ತೀನಿ, ಬೇರೆ ಬ್ರ್ಯಾಂಡ್ದು ಫಸ್ಟು ಹಿಂಗೆ ಮಿಕ್ಸ್ ಮಾಡ್ತೀನಿ. ಸೊ ಹಾರ್ಪಿಕ್ ಜೊತೆ ಯಾವ ಥರ ರಿಯಾಕ್ಷನ್ ಆಗ್ತಿದೆ ಅದು ಅಂತ ಹೇಳಿ ನೋಡಿ. ಫೋಮ್ಸ್ ಎಲ್ಲ ಜಾಸ್ತಿ, ಅಂದರೆ ನೊರೆ ಜಾಸ್ತಿ ಫಾರ್ಮ್ ಆಗ್ತಿದೆ, ಎಷ್ಟೊಂದು ಫಾರ್ಮ್ ಆಗ್ತಿದೆ ನೋಡಿ. ಕೆಮಿಕಲ್ ಇಲ್ಲದೇ ಇದು ರಿಯಾಕ್ಟ್ ಆಗಲ್ಲ.
ನೋಡಿ, ಮಿಕ್ಸ್ ಮಾಡಿ ಚೆನ್ನಾಗಿ. ಸೊ ಫೋಮ್ ಎಲ್ಲ ಎಷ್ಟು ಕ್ರಿಯೇಟ್ ಆಗ್ತಿದೆ ಅಂದರೆ ನೊರೆ ನೊರೆ ಥರ ಬರ್ತಾ ಇದೆ.
ಕೆಲವು ಜನರು ನೊರೆ ಬಂದರೆ ಮಾತ್ರ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ತಿಳ್ಕೊತಾರೆ, ಬಟ್ ಅದೆಷ್ಟು ಕೆಮಿಕಲ್ ಅನ್ನೋದು ಇಲ್ಲಿ ನೋಡೋಣ ಬನ್ನಿ.
ಅದು ಮಿಕ್ಸ್ ಮಾಡಿದಷ್ಟು ನೊರೆ ನೊರೆ ಕ್ರಿಯೇಟ್ ಆಗ್ತಾ ಇದೆ. ಇವಾಗ ಅದೇ ಈ ಸೈಡು ಮೋದಿ ಕೇರ್ ಹಾಕಿದ್ದೀನಿ. ಸೊ ಫ್ರೆಶ್ ಮೂಮೆಂಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ಪರ್ಸೆಂಟು ಅದು ಉಬ್ಬಿಲ್ಲ, ಅಂದರೆ ಫೋಮೇ ಫಾರ್ಮ್ ಆಗಿಲ್ಲ ನೋಡಿ. ಲೈವಾಗಿ ಡೆಮೋ ತೋರಿಸ್ತಾ ಇದ್ದೀನಿ, ಇದರಲ್ಲಿ ಯಾವುದೇ ಥರ ನಾನು ಇದು ಮಾಡಿಲ್ಲ. ನೋಡಿ ಡಿಫ್ರೆನ್ಸ್ ಹೆಂಗಿದೆ. ನಾನು ಸೇಮ್ ಕ್ವಾಂಟಿಟಿನೇ ತೊಗೊಂಡಿದ್ದೆ ಎರಡೂ. ಇದನ್ನು ಮಿಕ್ಸ್ ಮಾಡ್ತಾನೇ ಇದ್ದೀನಿ ಅವಾಗಿಂದನೂ, ಸ್ವಲ್ಪನೂ ಅದ್ರ ಜೊತೆ ರಿಯಾಕ್ಟ್ ಆಗ್ತಾಯಿಲ್ಲ.
And Modicare product sci-vedhic formula ಆಗಿರುತ್ತೆ.
ಅಂದರೆ ನಾವು ಎಷ್ಟು ಕೆಮಿಕಲ್ನ ಡೈಲಿ ನಾವು ಕಾಣ್ದಂಗೆ ನಮ್ಮ ಬಾಡಿ ಒಳಗಡೆ ತಗೋತಾ ಇದ್ದೀವಿ ಅಂತ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ಅಂದರೆ ಮಕ್ಕಳುಗಳು ಡೈಲಿ ಬ್ರಷ್ ಮಾಡ್ತಾರೆ, ಸೊ ಟೂತ್ಪೇಸ್ಟಲ್ಲಿ ಅದು ಎಷ್ಟು ಅವ್ರಿಗೆ ಉಗಿಯೋಕ್ಕೆ ಬರೋಲ್ಲ, ಅದನ್ನು ಎಷ್ಟು ನುಂಗುತ್ತಾರೆ, ಅದು ಎಷ್ಟು ಕೆಮಿಕಲ್ ಆಗಿರ್ಬೋದು, ಅದು ಡೈಲಿ ಸ್ಲೋ ಪಾಯ್ಸನ್ ಥರ ವರ್ಕ್ ಮಾಡ್ತಾ ಇರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಯಾವ ಥರ ಕೆಮಿಕಲ್ ಆಗಲಿ ಅಥವಾ ಪಾಯ್ಸನ್ ಆಗಲಿ ಇಂಡೈರೆಕ್ಟಾಗಿ ನಾವು ತಗೋತಾ ಇದ್ದೀವಿ ಅಂತ ಹೇಳಿ ನಾವು ಅಲ್ಲಿನ ರಕ್ಷಣೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಬಟ್ ನಮ್ಮ ದೇಹದ ರಕ್ಷಣೆನೇ ಹಾಳಾಗ್ತಾ ಇದೆ. ಅಂದರೆ ನಮ್ಮ ದೇಹದ ಆರೋಗ್ಯನೇ ಕ್ರಮೇಣವಾಗಿ ಅದು ಕುಂಠಿತ ಆಗ್ತಾ ಹೋಗ್ತಿದೆ. ಸೊ ನಾನು ಪರ್ಸ್ನಲಿ ಈ ಪ್ರಾಡಕ್ಟ್ನ ಏನಕ್ಕೆ ನಂಬಿದ್ದೀನಿ ಅಂತ ಅಂದರೆ, ಯಾವ ಕಂಪ್ನಿನೂ ಈ ಥರ ಗ್ಯಾರಂಟಿ ಕೊಟ್ಟಿಲ್ಲ. ವಿತ್ ಸಿಗ್ನೇಚರ್ ಪ್ರೂಫ್ ಇದೆ ಫೌಂಡರ್ದು, ಮೋದಿ ಕೇರ್ ಫೌಂಡರ್ದು ಸಮೀರ್ ಮೋದಿ ಅವ್ರದ್ದು. ಏನಂತ ಇದೆ ಅಂದರೆ, I personally guarantee full refund of your money if you are not hundred percent satisfied with the quality of the product, but as per company policy conditions are apply ಅಂತಲೂ ಇದೆ. ಸೊ ನಿಮ್ಮ ಯಾವುದೇ ಕಂಪ್ನಿಯವರು ಎಷ್ಟೇ ದೊಡ್ಡ ಬ್ರ್ಯಾಂಡ್ ಆದ್ರೂ ಈ ಥರ ಪರ್ಸ್ನಲಿ ಗ್ಯಾರಂಟಿ ಕೊಟ್ಟಿಲ್ಲ. ನಾನು ಕೊಟ್ಟಿರೋದು ನೋಡಿಲ್ಲ. ಸೊ ನನ್ನ ನನಗೆ ಗೊತ್ತಿರೋ ನಾಲೆಡ್ಜ್ ಪ್ರಕಾರ ಈ ಕಂಪನಿ ಒಂದೇ ಈ ಥರ ಸಿಗ್ನೇಚರ್ ಪ್ರೂಫ್ ಕೊಟ್ಟಿರೋದು ಪ್ರಾಡಕ್ಟ್ ಬಗ್ಗೆ ಆ್ಯಂಡ್ ಪ್ರಾಡಕ್ಟ್ ಕ್ವಾಲಿಟಿ ಬಗ್ಗೆ. ತುಂಬ ವರ್ಷಗಳಿಂದ ಇದೇ ಕ್ವಾಲಿಟಿನ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಾನು ಒಂದು ಒಳ್ಳೆ ಕಂಟೆಂಟ್ ಜೊತೆ ಬಂದು ನಿಮಗೆ ಯೂಸ್ಫುಲ್ ಆಗೋ ಥರ ವೀಡಿಯೋ ಮಾಡಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೇನಾದರೂ ಈ ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Instagram I D ಹಾಕಿರ್ತೀನಿ. ಸೊ ನೀವು ಡೈರೆಕ್ಟ್ ಮೆಸೇಜ್ ಕೂಡ ಮಾಡ್ಬೋದು.
ಆ್ಯಂಡ್ ನಿಮ್ಮ ಜೀವನದಲ್ಲಿ ಒಂದು ಸಣ್ಣ ಬದಲಾವಣೆ ಜೊತೆ ಟೂತ್ಪೇಸ್ಟ್ನು ಕೂಡ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒಂದು ಒಳ್ಳೆ ಬೆಸ್ಟ್ ಕಂಟೆಂಟ್ ಜೊತೆ, ಇದೇ ಥರ ಯೂಸ್ಫುಲ್ ಕಂಟೆಂಟ್ ಜೊತೆ ಬರ್ತೀನಿ. ಅಲ್ಲಿ ತನಕ stay tune, bye bye, thank you.